ಆತ್ಮೀಯ ಕನ್ನಡ ಬಂಧುಗಳೇ, ಈ ಕಪ್ಪು ಹಲಿಗೆಯನ್ನು ಯಾರ್ಯಾರು ಬಳಸಿದ್ದೀರಿ ತಿಳಿಸಿ. ಇದು ಪುರಾತನ ಕಾಲದ ಕಪ್ಪು ಹಲಿಗೆ. ಕಪ್ಪು ಹಲಿಗೆಗಳಿದೆ, ಆದರೆ ಪುರಾತನದಲ್ಲಿ ಪುರಾತನ ಕಾಲ. ಇದರಲ್ಲಿ ವಿದ್ಯಾಭ್ಯಾಸ, ಏನು ಅಕ್ಷರಾಭ್ಯಾಸ ಕಲಿಸಿದ್ದು ನಮ್ಮ ತಂದೆಯವರು ನನಗೆ. ಈಗ ನನಗೆ 53 ವರ್ಷ. 53 ವರ್ಷ. ನಮ್ಮ ತಂದೆಯವರು ತೀರ್ಕೊಂಡಾಗ ಒಂದು 45 ವರ್ಷ ಆಗಿತ್ತು. ನಮ್ಮ ತಂದೆಯವರು ಇದರಲ್ಲೇ ನಂತೆ ಅಕ್ಷರಾಭ್ಯಾಸ ಮಾಡುತ್ತಿದ್ದು. ತಾತನ ಸ್ಲೇಟು, ತಾತನ ಕಪ್ಪು ಹಲಿಗೆ ಅಂತ ಕರೀತಾ ಇದ್ರು. ಇದು ನೋಡಿ ಎಷ್ಟು ಬಂದೋಬಸ್ತ್ ಆಗಿದೆ ಅಂದರೆ, ಹಿತ್ತಾಳೆದು ಇದಕ್ಕೆ ಕಟ್ಟುಗಳಾಕಿದ್ದಾರೆ. ಇದನ್ನು ಭದ್ರವಾಗಿ ಕಾಪಾಡಿಕೊಂಡು ಬರುತ್ತೆ. ನನ್ನ ಅನುಭವದ ಪ್ರಕಾರ ನಮ್ಮ ತಂದೆ, ನಾನು ಮತ್ತು ಇನ್ನು ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ನಮ್ಮ ವಂಶಸ್ಥರೆಲ್ಲ ಕಲ್ತಿರೋದೆಲ್ಲ ಅಕ್ಷರಾಭ್ಯಾಸ ಇದರಲ್ಲೇ. ಸುಮಾರು ನನಗೆ ಗೊತ್ತಿರೋ ಪ್ರಕಾರ 150 ವರ್ಷ ಆಗಿದೆ ಇದಕ್ಕೆ. ಇನ್ನೂ ಅದಕ್ಕೆ ಮೇಲ್ಪಟ್ಟು ಇದ್ರೂ ಇರ್ಬೋದು. ನನಗೆ ಗೊತ್ತಿರೋ ಪ್ರಕಾರ ಅಷ್ಟಾಗಿದೆ. ದಯವಿಟ್ಟು ನೋಡಿ, ಇಂಥ ಹಲಿಗೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿ ಕನ್ನಡದ ಮೊದಲ ಅಕ್ಷರ ಕ, ಆ ಅನ್ನು ಕಲ್ತಿರ್ತಕ್ಕಂಥ ಕಪ್ಪು ಹಲಿಗೆ ಇದು. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಯಾರಾದರೂ ಇದ್ದರೆ ಹಾಗೂ ಇದರ ಹೆಸರನ್ನು ನಿಮ್ಮ ಕಡೆ ಏನೆಂದು ಹೇಳುತ್ತಾರೆ ತಿಳಿಸಿ. ಇದು ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ಕಪ್ಪು ಹಲಿಗೆ. ಎಷ್ಟೋ ಸಾರಿ ನೆಲಕ್ಕೆ ಬಿದ್ದಿದ್ದರೂ ಸಹ ನಾವು ಶಾಲೆಗೆ ಹೋಗುವಾಗ ಏನೂ ಆಗಿರುವುದಿಲ್ಲ, ಒಡೆದಿರುವುದಿಲ್ಲ. ಇಂಥ ಕಪ್ಪು ಹಲಿಗೆ ಯಾರಾದರೂ ನೋಡಿದ್ದೀರಾ, ಬಳಸಿದ್ದೀರಾ? ಇದಕ್ಕೆ ಒಂದು ಏನು ಬೆಳ್ಳಿಯ ಒಂದು ಕಂಬಿನೂ ಇತ್ತು, ಅದೆಲ್ಲ ಹೋಗಿದೆ ನೋಡಿ. ಈ ಥರ ಈಗಲೂ ನಮ್ಮ ಮಕ್ಕಳಿಗೂ ಸಹ ಇದರಲ್ಲೇ ನಾವು ಪ್ರಥಮ ವಿದ್ಯಾಭ್ಯಾಸ, ಅಕ್ಷರಾಭ್ಯಾಸವನ್ನು ಕಲಿಸಿರುತ್ತೇವೆ. ನೋಡಿ, ಇಂಥ ವಸ್ತುಗಳನ್ನು ಸಿಕ್ಕಿದರೆ ದಯವಿಟ್ಟು ಇಟ್ಟಿರಿ, ಮುಂದಿನ ದಿನಗಳಲ್ಲಿ ಸಿಗುವುದಿಲ್ಲ ಈ ಕಪ್ಪು ಹಲಿಗೆ ಸ್ಲೇಟು.